ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಹತ್ವದ ವಿದ್ಯಮಾನವೊಂದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ರೋಚಕ ಬೆಳವಣಿಗೆಯೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮ ಘೋಷಣೆ ಮಾಡಿವೆ. ಕಳೆದ 2-3 ದಿನಗಳಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಿಲಿಟರಿ ಸಂಘರ್ಷ ಏರ್ಪಟ್ಟಿದ್ದು, ಸ್ಫೋಟಕ ವಿದ್ಯಮಾನ ನಡೆದಿತ್ತು, ಸ್ಫೋಟಕ ಬೆಳವಣಿಗೆಗಳು ನಡೆದಿದ್ವು. ಆದರೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಧ್ಯಸ್ಥಿಕೆಯಿಂದ ಇದೀಗ ಕದನ ವಿರಾಮ ಘೋಷಣೆ ಆಗಿದೆ. ಎರಡೂ ಕಡೆಯ ಸೈನಿಕರು, ಎರಡೂ ಕಡೆಯ ಮಿಲಿಟರಿ ಮುಖ್ಯಸ್ಥರು ದಾಳಿ ಮತ್ತು ಪ್ರತಿದಾಳಿಯನ್ನ ನಿಲ್ಲಿಸುವುದಾಗಿ ಘೋಷಣೆ ಮಾಡಿವೆ. ಎರಡೂ ಕಡೆಯ ಸರ್ಕಾರಗಳು, ಭಾರತ ಮತ್ತು ಪಾಕಿಸ್ತಾನ ಸರ್ಕಾರಗಳು ಇದೀಗ ಪರಸ್ಪರ ಕಾದಾಟಕ್ಕೆ ಇದೀಗ ವಿರಾಮವನ್ನ ಘೋಷಣೆ ಮಾಡಿವೆ. ಹಾಗಾದ್ರೆ ಈ ವಿದ್ಯಮಾನ ಹೇಗ್ ನಡೀತು, ಈ ವಿದ್ಯಮಾನ ಯಾಕಾಗಿ ನಡೀತು, ಈ ಎಲ್ಲ ವಿಚಾರಗಳ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇವತ್ತು ನಾಟಕೀಯ ವಿದ್ಯಮಾನ ನಡೀತು. ನಾಟಕೀಯ ವಿದ್ಯಮಾನ ಏನು ಅಂತಂದ್ರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ರು. ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ಕದನ ವಿರಾಮವನ್ನ ಮಾಡೋದಕ್ಕೆ ಎರಡೂ ದೇಶಗಳು ಒಪ್ಪಿಗೆಯನ್ನ ನೀಡಿವೆ. ನಿನ್ನೆ ಇಡೀ ದಿನ ರಾತ್ರಿ ನಡೆಸಿದ ಸಂಧಾನ, ನಿನ್ನೆ ಇಡೀ ದಿನ ರಾತ್ರಿ ತಾನು ನಡೆಸಿದ ಸಂಧಾನ ಟ್ರಂಪ್ ಹೇಳಿರೋದು ಯಶಸ್ವಿಯಾಗಿದ್ದು, ಎರಡೂ ರಾಷ್ಟ್ರಗಳಿಗೆ ನಾನು ಆಭಾರಿಯಾಗಿದ್ದೇನೆ ಮತ್ತು ಎರಡೂ ರಾಷ್ಟ್ರಗಳು ಭಾರತ ಮತ್ತು ಪಾಕಿಸ್ತಾನ ಈ ಒಂದು ಕದನ ವಿರಾಮವನ್ನ ಒಪ್ಪಿಕೊಂಡಿವೆ ಅನ್ನುವ ಮಾತನ್ನ ಅವರು ಎರಡೂ ದೇಶಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಟ್ವೀಟ್ ಅನ್ನ ಮಾಡಿದ್ರು. ಇದರ ಜೊತೆಗೆ ಮಹತ್ವದ ವಿದ್ಯಮಾನ ನಡೀತು. ಪಾಕಿಸ್ತಾನದ ಉಪಪ್ರಧಾನಿಯೂ ಆದಂತಹ ವಿದೇಶಾಂಗ ಸಚಿವ ಇಶಾಕ್ ದರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು. ಹೌದು, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಘೋಷಣೆಯಾಗಿದೆ. ನಾವು ಕದನ ವಿರಾಮಕ್ಕೆ ಬದ್ಧರಾಗಿದ್ದೇವೆ, ಯಾವುದೇ ರೀತಿಯ ದಾಳಿಯನ್ನ ಮಾಡುವುದಿಲ್ಲ. ನಮ್ಮ ಕಡೆಯಿಂದ ಎಲ್ಲಾ ರೀತಿಯ ಮಿಲಿಟರಿ ಸಂಘರ್ಷವನ್ನ ಸ್ಥಗಿತಕ್ಕೆ ನಾವು ಕಟ್ಟಾಜ್ಞೆಯನ್ನ ವಿಧಿಸಿದ್ದೇವೆ. ಆದರೆ ಇಲ್ಲಿ ರಾಜಿ ಕಬೂಲಿಯ ಪ್ರಶ್ನೆ ಇಲ್ಲ. ಪಾಕಿಸ್ತಾನದ ಸಾರ್ವಭೌಮತೆ ಮತ್ತು ಸಮಗ್ರತೆಯ ವಿಚಾರದಲ್ಲಿ ಯಾವುದೇ ರಾಜಿ ಕಬೂಲಿ ಇಲ್ಲ. ಆದರೆ ಸದ್ಯಕ್ಕೆ ಇದೀಗ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದೇವೆ. ಇದನ್ನ ದರ್ ಅವರು ಅಧಿಕೃತವಾಗಿ ಹೇಳಿದ್ರು. ಇತ್ತ ಭಾರತದಿಂದಲೂ ಕೂಡ ಒಂದು ಸ್ಟೇಟ್ಮೆಂಟ್ ಬಂತು. ಭಾರತದ ವಿದೇಶಾಂಗ ಇಲಾಖೆಯ ಹಿರಿಯ ಅಧಿಕಾರಿ ವಿಕ್ರಮ್ ಮಿಸ್ರಿ ಅವರು ಭಾರತ ಕೂಡ ಕದನ ವಿರಾಮಕ್ಕೆ ಒಪ್ಪಿದೆ ಅಂತ ವಿದ್ಯುಕ್ತವಾಗಿ ಹೇಳುವ ಮೂಲಕ ಎರಡೂ ರಾಷ್ಟ್ರಗಳ ನಡುವೆ ಇದ್ದಂತಹ ಸ್ಫೋಟಕ ವಿದ್ಯಮಾನ, ಸಂಘರ್ಷದ ಭೀತಿ, ಯುದ್ಧದ ಭೀತಿ, ಯುದ್ಧದ ಕಾರ್ಮೋಡ ಸದ್ಯಕ್ಕೆ ಸ್ಥಗಿತ ಆಗಿದೆ. ಇದನ್ನ ಭಾರತದ ವಿದೇಶಾಂಗ ಖಾತೆಯ ಅಧಿಕಾರಿ ವಿಕ್ರಮ್ ಮಿಸ್ರಿ ಕೂಡ ವಿದ್ಯುಕ್ತವಾಗಿ ಅನೌನ್ಸ್ ಮಾಡಿದ್ದಾರೆ. ಇವತ್ತು 3 ಗಂಟೆಗೆ ಭಾರತದ ಮಿಲಿಟರಿ ಜನರಲ್ ಅವರ ಜೊತೆಗೆ ಪಾಕಿಸ್ತಾನದ ಮಿಲಿಟರಿ ಜನರಲ್ ಅವರು ಮಾತುಕತೆಯನ್ನು ನಡೆಸಿದ್ರು. ಈ ಮಾತುಕತೆಯ ಅನುಸಾರ ಸೀಸ್ ಫೈರ್ ಅಂದ್ರೆ ಕದನ ವಿರಾಮವನ್ನ ಮಾಡಬೇಕು ಅನ್ನೋದಾಯಿತು. ಆದ್ದರಿಂದ ಇವತ್ತಿನ 5 ಗಂಟೆಯಿಂದ ಕದನ ವಿರಾಮ ಜಾರಿಗೆ ಬಂದಿದೆ. ಇದು ಮಿಸ್ರಿ ಅವರು ಹೇಳಿದಂತಹ ಮಾತು.
Good evening, ladies and gentlemen. I have a very brief statement to make. Following that, as you know, there'll be a briefing by my colleagues from the military. The Director General of Military Operations of Pakistan called the Director General of Military Operations of India at 15:35 hours earlier this afternoon. It was agreed between them that both sides would stop all firing and military action on land and in the air and sea with effect from 1700 hours Indian Standard Time today. Instructions have been given on both sides to give effect to this understanding. The Directors General of Military Operations will talk again on the 12th of May at 1200 hours. Thank you.
ಕದನ ವಿರಾಮ ಏನೋ ಘೋಷಣೆ ಆಯಿತು, ಆದರೆ ಈ ಕದನ ವಿರಾಮಕ್ಕೆ ಯಾವುದಾದ್ರೂ ಕಂಡೀಷನ್ಸ್ ಇದೆಯಾ, ಷರತ್ತುಗಳಿದೆಯಾ, ಅಥವಾ ಯಾವುದಾದ್ರೂ ಏನಾದರೂ ಒಡಂಬಡಿಕೆ ಆಗಿದೆಯಾ, ಒಪ್ಪಂದ ಆಗಿದೆಯಾ, ಇದರ ಬಗ್ಗೆ ಮಾಹಿತಿ ಬಂದಿಲ್ಲ. ಇದು ಅಮೆರಿಕ ಅಧ್ಯಕ್ಷರೇ ಇದನ್ನ ವಿದ್ಯುಕ್ತವಾಗಿ ಮಧ್ಯಪ್ರವೇಶ ಮಾಡಿ ಎರಡೂ ದೇಶಗಳ ನಡುವೆ ರಾಜಿ ಕಬೂಲಿ ಸಂಧಾನವನ್ನ ಮಾಡಿರೋದ್ರಿಂದ ಇದೊಂದು ಮಹತ್ವದ ಡೆವಲಪ್ಮೆಂಟ್ ಆಗಿದೆ, ಇದೊಂದು ಮಹತ್ವದ ಕದನ ವಿರಾಮ ಆಗಿದೆ. ಈ ಕದನ ವಿರಾಮದಲ್ಲಿ ವಿಧಿಸಿರುವ ಷರತ್ತುಗಳು ಬೆಳಕಿಗೆ ಬಂದ ನಂತರ ಈ ಕದನ ವಿರಾಮದ ಸ್ವರೂಪ ಆಮೇಲೆ ಗೊತ್ತಾಗುತ್ತೆ. ಈಗ 12ನೇ ತಾರೀಕು, ಬರುವ 12ನೇ ತಾರೀಕು ಎರಡೂ ದೇಶಗಳ ನಡುವೆ ಇದೀಗ ಮಾತುಕತೆ ನಡೆಯುತ್ತೆ ಅನ್ನೋ ಮಾತನ್ನ ಮಿಸ್ರಿ ಅವರು ವಿದ್ಯುಕ್ತವಾಗಿ ಅದನ್ನು ಹೇಳಿದ್ದಾರೆ. ಇದಕ್ಕೂ ಮೊದಲು ಇವತ್ತು ಒಂದು ರೀತಿಯಲ್ಲಿ ಸ್ಫೋಟಕ ಘಟ್ಟಕ್ಕೆ ಹೋಯಿತು ವಿದ್ಯಮಾನ. ಅಂದ್ರೆ ಭಾರತದ ವಾಯುಪಡೆಯ ಸೇನಾನಿಗಳು ಅಮೆರಿಕದ 4 ಮಿಲಿಟರಿ ಬೇಸ್ ಮೇಲೆ ದಾಳಿಯನ್ನು ನಡೆಸಿದ್ವು. ರಾವಲ್ಪಿಂಡಿಯ ಹತ್ತಿರ ಇರುವ ಮಿಲಿಟರಿ ಪಡೆಯವರೆಗೂ ಕೂಡ ಭಾರತದ ವಾಯುಪಡೆಯ ಸೇನೆ ವಾಯುಪಡೆ ಅಲ್ಲಿಯವರೆಗೂ ಕೂಡ ಹೋಗಿತ್ತು. ಅಂದ್ರೆ ಪಾಕಿಸ್ತಾನದ ಒಳ ಹೋಗಿ ಆ ಪ್ರದೇಶಗಳ ಮೇಲೆ ದಾಳಿಯನ್ನು ನಡೆಸಿತ್ತು. ಪಾಕಿಸ್ತಾನ ಕೂಡ ಸುಮ್ಮನಿರಲಿಲ್ಲ. ಕ್ರಾಸ್ ಬಾರ್ಡರ್ ಫೈರಿಂಗ್ ಅಂದ್ರೆ ಗಡಿಯ ಈಚೆಗೆ ಭಾರತದ ಮೇಲೆ ಹಲವು ಸುತ್ತಿನ ದಾಳಿಯನ್ನ, ಗುಂಡಿನ ದಾಳಿಯನ್ನು ಕೂಡ ನಡೆಸ್ತು. ಗಡಿಯಲ್ಲಿ ಕಾಶ್ಮೀರ, ಜಮ್ಮುನಲ್ಲಿ ನಾಗರಿಕರ ಮೇಲೆ ದಾಳಿಯನ್ನು ನಡೆಸ್ತು, ಅದು ಡ್ರೋನ್ ದಾಳಿಯನ್ನು ನಡೆಸ್ತು. ಹಲವು ಡ್ರೋನ್ಗಳನ್ನ ಭಾರತೀಯ ಸೈನಿಕರು ಹೊಡೆದು ಉರುಳಿಸಿರುವಂತಹ ದೃಶ್ಯಗಳು ನಮಗೆ ಕಂಡು ಬಂದವು. ಹೀಗಾಗಿ ಎರಡೂ ದೇಶಗಳ ನಡುವಿನ ಸಂಘರ್ಷ ಕ್ರಮೇಣ ಹೆಚ್ಚಾಗ್ತಾ ಇತ್ತು. ದೊಡ್ಡ ಪ್ರಮಾಣದಲ್ಲಿ ಎರಡೂ ದೇಶಗಳಲ್ಲಿ ಗುಂಡಿನ ಕಾಳಗ, ಮಿಸೈಲ್ ಕಾಳಗ, ಹೀಗೆ ದಾಳಿ ಪ್ರತಿದಾಳಿಗಳು ಇವತ್ತು ನಡೆದ್ವು. ಭಾರತ ಅಗ್ರೆಸಿವ್ ಆಗಿ ದಾಳಿಯನ್ನ ನಡೆಸಿ ಒಂದು ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಗಂಭೀರವಾದಂತಹ ಎಚ್ಚರಿಕೆಯನ್ನ ಇವತ್ತು ಕೊಡ್ತು. ಆದರೆ ಟ್ರಂಪ್ ನಡೆಸಿದಂತಹ ಅಮೆರಿಕ, ದೊಡ್ಡಣ್ಣ ಅಮೆರಿಕ ನಡೆಸಿದಂತಹ ಸಂಧಾನಕ್ಕೆ ಎರಡೂ ರಾಷ್ಟ್ರಗಳು ಒಪ್ಪಿವೆ ಅನ್ನುವಂತಹ ಮಾಹಿತಿ ನಮಗೆ ಬರ್ತಾ ಇದೆ. ಇದು ಸದ್ಯದ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಚಿತ್ರಣ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಇದರ ಷರತ್ತುಗಳೇನು, ಇದಕ್ಕೆ ಕಾರಣಗಳೇನು ಮತ್ತು ಈ ಕದನ ವಿರಾಮ ಎಲ್ಲಿಯವರೆಗೆ ಮುಂದುವರಿಯುತ್ತೆ, ಇದು ಮೋಸ್ಟ್ ಇಂಪಾರ್ಟೆಂಟ್. ನಿನ್ನ 2 ದಿನಗಳಲ್ಲಿ ಮಾತುಕತೆ ಆದಂತಹ ಸಂದರ್ಭದಲ್ಲಿ ಆ ಮಾತುಕತೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಆ ಮಾತುಕತೆಯಲ್ಲಿ ಏನ್ ಚರ್ಚೆ ಆಗುತ್ತೆ, ಆ ಮಾತುಕತೆ ಫಲಪ್ರದ ಆಗಲಿಲ್ಲ ಅಂದ್ರೆ ಕದನ ವಿರಾಮ ಮತ್ತೆ ವಾಪಸ್ ಹೋಗುತ್ತಾ, ಹೀಗೆ ಬೇಕಾದಷ್ಟು ಪ್ರಶ್ನೆಗಳು ಎದುರಾಗಿವೆ. ಈ ಎಲ್ಲ ಪ್ರಶ್ನೆಗಳಿಗೆ ಈ 12ನೇ ತಾರೀಕು ನಡೆಯುವ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಮಾತುಕತೆ ಎಲ್ಲವನ್ನ ತೀರ್ಮಾನ ಮಾಡುತ್ತೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.